ನಿಮ್ಮ ಮನೆಯಲ್ಲಿ ದೇವರ ವಾಸವಿದ್ದರೆ ಕಾಣಿಸುವ ಹನ್ನೊಂದು ಶುಭ ಸಂಕೇತಗಳು. ಪ್ರಿಯ ಸ್ನೇಹಿತರೆ, ಪ್ರತಿದಿನ ಬೆಳಿಗ್ಗೆ ಈ ಸಂಕೇತಗಳು ಕಂಡರೆ ನಿಮ್ಮ ಮನೆಯಲ್ಲಿ ದೇವರ ವಾಸವಿದೆ ಎಂದು ಅರ್ಥೈಸಿಕೊಳ್ಳಿ. ಇಂದು ಈ ಸಂಕೇತಗಳ ಬಗ್ಗೆ ವಿವರವಾಗಿ ತಿಳಿಯೋಣ. ದೇವರನ್ನು ಸಂತೋಷಗೊಳಿಸಲು ಜನರು ವಿವಿಧ ಪೂಜೆ, ವ್ರತ, ದೀಪ ಹಚ್ಚುವಿಕೆ, ಭೋಗ ಸಮರ್ಪಣೆ ಮಾಡುತ್ತಾರೆ. ಇದರಿಂದ ದೇವರ ಕೃಪೆ ಸದಾ ಇರಲಿ ಮತ್ತು ಜೀವನದಲ್ಲಿ ಯಾವುದೇ ಸಮಸ್ಯೆ ಎದುರಾಗದಿರಲಿ ಎಂದು ಬಯಸುತ್ತಾರೆ. ದೇವರ ಪೂಜೆಯಿಂದ ಅವರು ಪ್ರಸನ್ನರಾಗುತ್ತಾರೆ ಎಂಬುದು ನಮಗೆ ಗೊತ್ತು. ಆದರೆ ದೇವರು ತಮ್ಮ ಕೃಪೆಯ ಸಂಕೇತವನ್ನು ನೀಡುತ್ತಾರೆ ಎಂಬುದು ನಿಮಗೆ ತಿಳಿದಿದೆಯೇ? ಈ ಸಂಕೇತಗಳ ಮೂಲಕ ದೇವರ ವಿಶೇಷ ಕೃಪೆ ನಿಮ್ಮ ಮೇಲೇ ಇದೆ ಎಂಬುದನ್ನು ತಿಳಿಯಿರಿ. ನೀವು ಪೂಜೆ ಮಾಡಿದಾಗ ದೇವರು ನಿಮ್ಮ ಮನೆಯಲ್ಲಿ ವಾಸವನ್ನು ಹೊಂದಿರುತ್ತಾರೆ. ಇದು ಸ್ಪಷ್ಟವಾಗಿಯೋ ಅಥವಾ ಪರೋಕ್ಷವಾಗಿಯೋ ಇರಬಹುದು. ಕೆಲವೊಮ್ಮೆ ನೀವು ಅವರನ್ನು ಕಾಣಬಹುದು, ಆದರೆ ಕೆಲವು ತಪ್ಪುಗಳಿಂದ ಅವರು ಮರಳಿ ಹೋಗಬಹುದು. ಕೆಲವರು ಪೂಜೆಯನ್ನು ಒಮ್ಮೆ ಮಾಡಿ ಬಿಟ್ಟು ಮತ್ತೆ ಕೆಲವು ದಿನಗಳ ನಂತರ ಮಾಡುವ ತಪ್ಪು ಮಾಡುತ್ತಾರೆ. ಇದು ಸರಿಯಲ್ಲ. ಇದರಿಂದ ದೇವರು ದೂರವಾಗಬಹುದು. ಕೆಲವರು ದೇವರ ವಾಸವಿದ್ದರೂ ಅದನ್ನು ಗುರುತಿಸದೆ, ನಾನು ದೇವರನ್ನು ಏಕೆ ಕಾಣಲಿಲ್ಲ ಎಂದು ಅವರನ್ನು ಅವಮಾನಿಸಿ ಹಿಂದಿರುಗುತ್ತಾರೆ. ಈ ತಪ್ಪುಗಳಿಂದ ದೇವರು ಕೋಪಗೊಳ್ಳಬಹುದು. ಆದ್ದರಿಂದ ದೇವರ ವಾಸವನ್ನು ಗುರುತಿಸಲು ಈ ಸಂಕೇತಗಳನ್ನು ತಿಳಿಯಿರಿ. ನಿಮ್ಮ ಮನೆಯಲ್ಲಿ ದೇವರ ವಾಸವಿರುವ ಹನ್ನೊಂದು ಶುಭ ಸಂಕೇತಗಳು. ಒಂದು, ಬ್ರಹ್ಮಮುಹೂರ್ತದಲ್ಲಿ ಎಚ್ಚರ. ಪ್ರತಿದಿನ ಬೆಳಗ್ಗೆ ಮೂರರಿಂದ ಐದು ಮೂವತ್ತರವರೆಗೆ, ಅಂದರೆ ಬ್ರಹ್ಮಮುಹೂರ್ತದಲ್ಲಿ ನಿಮ್ಮ ನಿದ್ದೆ ತಾನಾಗಿಯೇ ತೆರೆದರೆ ಮತ್ತು ಆ ಸಮಯದಲ್ಲಿ ದೇವಾಲಯದಲ್ಲಿ ಪೂಜೆ ಮಾಡುವ, ಮಂತ್ರ ಜಪಿಸುವ ಕನಸು ಕಂಡರೆ ಇದು ದೇವರ ವಾಸದ ಸಂಕೇತವಾಗಿದೆ. ಎರಡು, ಶಂಖದ ಶಬ್ದ, ಘಂಟೆಯ ಶಬ್ದ, ಮಂತ್ರದ ಶಬ್ದ ಅಥವಾ ರಾಮರಾಮ ಎಂಬ ಧ್ವನಿ ಕೇಳಿಸಿದ್ದರೆ ದೇವರು ನಿಮ್ಮ ಮನೆಗೆ ಬಂದಿದ್ದಾರೆ ಎಂದು ತಿಳಿಯಿರಿ. ಮೂರು, ವಿಶಿಷ್ಟ ಸುಗಂಧ. ಬೆಳಿಗ್ಗೆ ಸ್ನಾನ ಮಾಡಿ ತಯಾರಾದಾಗ ಯಾವುದೇ ಧೂಪ, ಅಗರಬತ್ತಿ ಇಲ್ಲದೆ ನಿಮ್ಮ ಮನೆಯ ದೇವಸ್ಥಾನದಿಂದ ವಿಶಿಷ್ಟವಾದ ಸಿಹಿಯಾದ ಸುಗಂಧ ಬಂದರೆ ಇದು ದೇವರ ಕೃಪೆಯ ಸಂಕೇತವಾಗಿದೆ. ಈ ಸುಗಂಧ ಕೇವಲ ನಿಮಗೆ ಮಾತ್ರ ಕಾಣಿಸುತ್ತದೆ ಮತ್ತು ದೇವಾಲಯಕ್ಕೆ ಹತ್ತಿರವಾದಂತೆ ಇದು ತೀವ್ರವಾಗುತ್ತದೆ. ನಾಲ್ಕು, ಪೂಜೆಯ ಸಮಯದಲ್ಲಿ ಜೀವಿಗಳ ಆಗಮನ. ಪೂಜೆಯ ಸಮಯದಲ್ಲಿ ಗಾಯಿ, ಬೆಕ್ಕು, ನಾಯಿ, ಯಾಚಕ ಅಥವಾ ಭಿಕ್ಷುಕ ನಿಮ್ಮ ಮನೆಬಾಗಿಲಿಗೆ ಬಂದದೆ ಇದು ದೇವರ ಆಗಮನದ ಸಂಕೇತವಾಗಿದೆ. ಗಾಯಿ ದೇವಿಯ ಸ್ವರೂಪವಾದರೆ ನಾಯಿ ಭೈರವನ ಸಂಕೇತವಾಗಿದೆ. ಇವರನ್ನು ಗೌರವಿಸಿ ಆಹಾರ, ನೀರು ನೀಡಿ, ಎಂದಿಗೂ ಓಡಿಸಬೇಡಿ. ಐದು, ಕನಸಿನಲ್ಲಿ ದೇವರ ದರ್ಶನ. ರಾತ್ರಿಯ ಕನಸಿನಲ್ಲಿ ದೇವಾಲಯ, ದೇವರ ಮೂರ್ತಿ ಅಥವಾ ಫೋಟೋ ಕಂಡರೆ ದೇವರ ಕೃಪೆ ನಿಮ್ಮ ಮೇಲೆ ಇದೆ. ಕೆಲವೊಮ್ಮೆ ಒಂದು ನಿರ್ಧಾರ ತೆಗೆದುಕೊಳ್ಳುವಾಗ ಎಲ್ಲವೂ ಸರಿಯಿದ್ದರೂ ಒಳಗಿನಿಂದ ತಡೆಯುವ ಭಾವನೆ ಬಂದರೆ ಇದು ದೈವಿಕ ಶಕ್ತಿಯ ಆಶೀರ್ವಾದವೆಂದು ತಿಳಿಯಿರಿ.
ಆರು. ಸಮ್ಮಾನ ಮತ್ತು ಯಶಸ್ಸು. ದೇವರ ಕೃಪೆ ಇರುವವರಿಗೆ ಶ್ರೀಮಂತರಾಗಲಿ ಅಥವಾ ಬಡವರಾಗಲಿ ಎಲ್ಲೆಡೆ ಗೌರವ ಸಿಗುತ್ತದೆ. ಕಡಿಮೆ ಶ್ರಮದಿಂದ ಯಶಸ್ಸು ಸಿಗುವುದು, ಎಲ್ಲ ತೊಂದರೆಗಳಿಂದ ರಕ್ಷಣೆ ಮತ್ತು ಯಾವುದೇ ಸಂದರ್ಭದಲ್ಲಿ ಸಂತೋಷವಾಗಿರುವುದು ದೇವರ ಕೃಪೆಯ ಗುರುತು. ಏಳು. ಗೂವೆಯ ದರ್ಶನ. ಹಿಂದೂ ಧರ್ಮದಲ್ಲಿ ಗೂವೆಯನ್ನು ಲಕ್ಷ್ಮೀದೇವಿಯ ವಾಹನವೆಂದು ಪರಿಗಣಿಸಲಾಗುತ್ತದೆ. ಗೂವೆ ಕಂಡರೆ ಲಕ್ಷ್ಮೀದೇವಿಯ ಆಗಮನ ಶೀಘ್ರವಾಗಿ ಆಗಲಿದೆ ಎಂದು ತಿಳಿಯಿರಿ. ಎಂಟು. ಆಹಾರದ ರುಚಿಯಲ್ಲಿ ಬದಲಾವಣೆ. ಲಕ್ಷ್ಮೀದೇವಿಯ ಕೃಪೆಯಿರುವ ಮನೆಯಲ್ಲಿ ಜನರ ಆಹಾರದ ರುಚಿಯಲ್ಲಿ ಬದಲಾವಣೆ ಕಂಡುಬರುತ್ತದೆ. ಹಸಿವು ಕಡಿಮೆಯಾಗುತ್ತದೆ, ಕಡಿಮೆ ಆಹಾರವೂ ತೃಪ್ತಿಕರವಾಗುತ್ತದೆ ಮತ್ತು ಮಾಂಸಾಹಾರ, ಮದ್ಯಪಾನದಿಂದ ದೂರವಾಗುತ್ತಾರೆ. ಒಂಬತ್ತು. ಸ್ವಚ್ಛತೆಯ ಪ್ರಾಮುಖ್ಯತೆ. ಲಕ್ಷ್ಮೀದೇವಿಗೆ ಸ್ವಚ್ಛತೆ ತುಂಬಾ ಇಷ್ಟ. ಸ್ವಚ್ಛ ಮನೆಯಲ್ಲಿ ಮಾತ್ರ ಅವರು ವಾಸವಿರುತ್ತಾರೆ. ಬೆಳಿಗ್ಗೆ ಯಾರಾದರೂ ಮನೆ ಹೊರಗೆ ಕಸಗುಡಿಸುವುದು ಕಂಡರೆ ಇದು ಶುಭ ಸಂಕೇತ. ಹತ್ತು. ಶಂಖದ ಶಬ್ದ. ಶಂಖದ ಶಬ್ದವು ಶುಭವೆಂದು ಪರಿಗಣಿಸಲಾಗುತ್ತದೆ. ಬೆಳಿಗ್ಗೆ ಶಂಖದ ಶಬ್ದ ಕೇಳಿಸಿದ್ದರೆ ಲಕ್ಷ್ಮೀದೇವಿಯ ಆಗಮನದ ಸಂಕೇತವಾಗಿದೆ. ಹನ್ನೊಂದು. ನೀಲಕಂಠ ಪಕ್ಷಿ ದರ್ಶನ. ಸತತ ಮೂರು ದಿನಗಳ ಕಾಲ ಮನೆಯಿಂದ ಹೊರಗೆ ಹೋಗುವಾಗ ನೀಲಕಂಠ ಪಕ್ಷಿ ಕಂಡರೆ ಮಹಾದೇವನ ಕೃಪೆಯಿಂದ ನಿಮ್ಮ ದೊಡ್ಡ ಆಸೆ ಶೀಘ್ರವಾಗಿ ಈಡೇರುತ್ತದೆ. ಒಂದು ವೇಳೆ ಬಿಳಿ ಗವ್ವು ಮನೆ ಮುಂದೆ ಬಂದು ತನ್ನ ಕರುವಿಗೆ ಹಾಲು ಕೊಡುತ್ತಿದ್ದರೆ ಇದು ದೇವರ ಕೃಪೆಯ ಸ್ಪಷ್ಟ ಸಂಕೇತವಾಗಿದೆ. ಗಮನಿಸಿ, ಈ ಮಾಹಿತಿಯನ್ನು ಜನರ ಆಸಕ್ತಿಗೆ ತಕ್ಕಂತೆ ನೀಡಲಾಗಿದೆ. ಜ್ಯೋತಿಷ್ಯ ಮತ್ತು ಧಾರ್ಮಿಕ ಉಪಾಯಗಳನ್ನು ನಿಮ್ಮ ಆಸ್ತಿ ಮತ್ತು ವಿಶ್ವಾಸದ ಮೇಲೆ ಅನುಸರಿಸಿ. ಈ ವಿಡಿಯೋದ ಉದ್ದೇಶ ಕೇವಲ ಒಳ್ಳೆಯ ಸಲಹೆ ನೀಡುವುದು ಮಾತ್ರ. ನಾವು ಯಾವುದೇ ದಾವೆಯನ್ನು ಮಾಡುವುದಿಲ್ಲ. ನಿಮಗೆ ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಚಾನೆಲ್ಗೆ ಸಬ್‌ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಲಕ್ಷ್ಮೀ ಮಾತಾ ಎಂದು ಬರೆಯಿರಿ. ಧನ್ಯವಾದಗಳು.